ಪ್ರಪಂಚದಲ್ಲಿರುವ ಎಲ್ಲ ಕನ್ನಡ ಸಂಘಟನೆಗಳ ಮುಖ್ಯಸ್ಥರನ್ನು ನಾವು ಭೇಟಿಯಾಗೋಣ ಅಂತ. ಯಾಕಂದರೆ ನಾವು ಅಂತಾರಾಷ್ಟ್ರೀಯ ಫೆಡರೇಷನ್ ಅಂತ ಮಾಡಿದ್ದೀವಿ. ಆ ಮುಖಾಂತರ ನೂರ ಇಪ್ಪತ್ತೆಂಟು ಸಂಘಟನೆಗಳನ್ನು ನಾವು ಕನೆಕ್ಟ್ ಮಾಡಿದ್ದೀವಿ.
ನಮ್ಮ ಒಂದೇ ಉದ್ದೇಶ ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು.
ಕರ್ನಾಟಕದ ಪ್ರತಿಯೊಬ್ಬ ಸರ್ಕಾರದ ಪ್ರತಿನಿಧಿ ಇರಲಿ ಅಲ್ಲ ಇತರರು ಇರಲಿ, ಎನ್ ಆರ್ I ಅವರ ಕೊಡುಗೆಯನ್ನು ಖಂಡಿತ ಅವರು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಖಂಡಿತವಾಗಿಯೂ ದುಬಾಯಿಯಲ್ಲಿ ಕನ್ನಡ ಭವನವನ್ನು ಮಾಡುತ್ತೇವೆ ಅಂತ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ.
ಸರ್, ಈಗ ಬೆಳಗಾವಿಯ ಸುವರ್ಣಸೌಧದಲ್ಲಿ ಟೋಟಲ್ ನಿಮ್ಮ ಅನಿವಾಸಿ ಕನ್ನಡಿಗರ ನಿಯೋಗ ಸಿಎಂ ಮತ್ತು ಡಿಸಿಎಂ ಭೇಟಿಯಾಯಿತು. ಅದರಲ್ಲಿ ಮೂವತ್ತಕ್ಕೂ ಹೆಚ್ಚು ದೇಶದ ಪ್ರತಿನಿಧಿಗಳು ಭಾಗವಹಿಸಿದರು. ಈ ಮೂವತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನು ಹೇಗೆ ಒಟ್ಟುಗೂಡಿಸಿದ್ರಿ ಮತ್ತು ಯಾವ ರೀತಿ ಕಾರ್ಯಗತಗೊಳಿಸಿದ್ರಿ?
ನಮಸ್ತೆ. ಸುಮಾರು ಮೂವತ್ತಕ್ಕಿಂತಲೂ ಹೆಚ್ಚು ದೇಶಗಳ ಪ್ರತಿನಿಧಿಗಳು ನಿನ್ನೆ ಏನು ಬಂದಿದ್ದರು. ಇದು ಮುಖ್ಯವಾಗಿ ಎನ್ ಆರ್ ಐಸಿಗೆ ಒಂದು ಐತಿಹಾಸಿಕ ದಿನ. ಯಾಕೆಂದರೆ ಕರ್ನಾಟಕದ ಮಟ್ಟಿಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎನ್ ಆರ್ ಐಸ್ ಬಂದು ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿರೋದು ಮೊತ್ತ ಮೊದಲನೆಯ ಇದು ಐತಿಹಾಸಿಕ ದಿನ. ಏನಕ್ಕೆಂದರೆ ಅದು ಕೂಡ ನಮ್ಮ ಡಾಕ್ಟರ್ ರೊನಾಲ್ಡ್ ಕೊಲಾಸೊ ಅವರ ನೇತೃತ್ವದಲ್ಲಿ ಆಗಿದೆ. ಇದನ್ನು ಆರ್ಗನೈಸ್ ಮಾಡಿದ್ರೆ ನಮಗೆ ಎಲ್ಲ ದೇಶದಲ್ಲಿರುವ ಕನ್ನಡ ಸಂಘಟನೆಗಳ ಒಂದು ಕನೆಕ್ಷನ್ ಇತ್ತು. ಕೊರೋನಾದಿಂದಲೂ ನಾವು ಅವರೊಂದಿಗೆ ಒಂದು ಸಂಪರ್ಕವನ್ನು ಇಟ್ಕೊಂಡಿದ್ವಿ. ಆನಂತರ ಅವರ ಬೇಡಿಕೆ, ಅವರ ಇಶ್ಯೂಸ್ ಇದರ ಬಗ್ಗೆ ನಮಗೆ ನಿರಂತರವಾದ ಒಂದು ಸಂಪರ್ಕದಿಂದ ಗೊತ್ತಿತ್ತು ಏನೆಲ್ಲ ಅವರಿಗೆ ಸಮಸ್ಯೆ ಇದೆ ಅಂತ. ಆ ಸಮಸ್ಯೆಗಳನ್ನು ಮತ್ತು ನಮ್ಮ ಒಂದು ಇನಿಷಿಯೇಟಿವನ್ನು ಈ ರೀತಿ ಮಾಡಬೇಕು ಅಂತ ಹೇಳಿದ ನಾನು ತಿಳಿದುಕೊಂಡಾಗ ನಾನು ರೊನಾಲ್ಡ್ ಕೊಲಾಸೊ ಸರನ್ನು ಮೇ ಭೇಟಿಯಾಗಿ ಈ ರೀತಿ ರಿಕ್ವೆಸ್ಟ್ ಮಾಡಿದೆ, ನಾವು ಒಂದು ಸರ್ಕಾರಕ್ಕೆ ನಮ್ಮ ಒಂದು ಮನವಿಯನ್ನು ಕೊಡಬೇಕು, ಪ್ರಪಂಚದಲ್ಲಿರುವ ಎಲ್ಲ ಕನ್ನಡ ಸಂಘಟನೆಗಳ ಮುಖ್ಯಸ್ಥರನ್ನು ನಾವು ಭೇಟಿಯಾಗೋಣ ಅಂತ. ಯಾಕಂದರೆ ನಾವು ಅಂತಾರಾಷ್ಟ್ರೀಯ ಕನ್ನಡಿಗರ ಸಂಘ ಫೆಡರೇಷನ್ ಅಂತ ಮಾಡಿದ್ದೀವಿ. ಆ ಮುಖಾಂತರ ನೂರ ಇಪ್ಪತ್ತೆಂಟು ಸಂಘಟನೆಗಳನ್ನು ನಾವು ಕನೆಕ್ಟ್ ಮಾಡಿದ್ದೀವಿ ಗ್ಲೋಬಲಿ ಇರೋದು. ಟೂ ತೌಸಂಡ್ ನೈನ್ಟೀನಿಂದ ಕೂಡ ನಾವು ಇವರೊಂದಿಗೆ ಸಂಪರ್ಕದಲ್ಲಿದ್ವಿ. ಈ ಆ ಮುಖ ಅವರನ್ನು ನಾವು ಕೇಳಿಕೊಂಡಾಗ ಈ ಸಂಘಟನೆಗಳ ಮುಖ್ಯಸ್ಥರು ಯಾರೆಲ್ಲ ಅವೈಲೇಬಲ್ ಇದ್ದರು ಅವರು ಖಂಡಿತ ನಮ್ಮೊಂದಿಗೆ ವೆರಿ ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿದ್ದಾರೆ ಆ್ಯಂಡ್ ಬಂದಿದ್ದಾರೆ. ಅವರಿಗೆ ಈ ಒಂದು ಇದರಿಂದ ನಮ್ಮ ಮನವಿ ಈ ಡೆಲಿಗೇಷನಲ್ಲಿ ನಮ್ಮೊಂದಿಗಿರೋ ಸಂಬಂಧಗಳು ಇನ್ನಷ್ಟು ಸ್ಟ್ರಾಂಗ್ ಆಗಿದೆ. ಮುಂದಿನ ಹಂತದಲ್ಲಿ ನಾವು ಈ ಒಂದು ಬೇಡಿಕೆಯನ್ನು ನಿರಂತರವಾಗಿ ಕೆ ಎನ್ ಆರ್ I ಸಮಸ್ಯೆಗಳನ್ನು ಖಂಡಿತವಾಗಿ ಸರ್ಕಾರದ ಮುಂದೆ, ಇಲ್ಲಿ ಇವನ್ ಎಕ್ಸ್ಟರ್ನಲ್ ಅಫೇರ್ಸ್ ನಾವು ಡೆಲ್ಲಿ ಸರ್ಕಾರದ ಮುಂದೆ ಕೂಡ ಇಡುವಲು ನಾವು ಪ್ರಯತ್ನಿಸ್ತಿದ್ದೇವೆ ಅಂತ.
ಆ, ಈಗ ಸರ್, ಈಗ ಕೊ- ಬೇಡಿಕೆ ಕೊಟ್ಟಿದ್ದೀರಿ, ಆ ಬೇಡಿಕೆಗಳ ಬಗ್ಗೆ ಹೇಳೋದಾದ್ರೆ?
ಖಂಡಿತ ನಮಗೆ ನಿನ್ನೆ ಕಿ- ಸಿಕ್ಕಿದಂಥ ಅವರ ಪ್ರಾಮಿಸ್, ನಮ್ಮ ಸ- ಶ್ರೀಮಾನ್ ಆ, ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸರ್ ಹಾಗೂ ಡೆಪ್ಯೂಟಿ ಸಿ ಎಂ ಶಿವಕುಮಾರ್ ಅವರು ವೆರಿ ಪಾಸಿಟಿವ್ ಆಗಿ ನಮ್ಮೊಂದಿಗೆ ರೆಸ್ಪಾಂಡ್ ಮಾಡಿದ್ದಾರೆ. ನಮ್ಮ ರೊನಾಲ್ಡ್ ಕೊಲಾಸೊ ಅವರೊಂದಿಗೆ ಏನಿಲ್ಲ ಅಂದ್ರೂ ಇಪ್ಪತ್ತು ಮೂವತ್ತು ನಿಮಿಷ ಕೂತ್ಕೊಂಡು ಚೆನ್ನಾಗಿ ಏನೆಲ್ಲ ಸಮಸ್ಯೆ ಇದೆ ಅದನ್ನು ಆಲಿಸಿದ್ದಾರೆ. ಹಾಗೂ ಪ್ರಾಮಿಸಲ್ಲಿ ಅವರು ಹೇಳಿದ್ದಾರೆ, ನೆ ನಮ್ಮ ಹೈಕಮಾಂಡೊಂದಿಗೆ ಮಾತಾಡಿ ನಾವು ಇದಕ್ಕೆ ನಾನೇನು ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ನಾನು ಹೇಳಿದ್ದೀನಿ, ಖಂಡಿತ ಅದನ್ನು ಮತ್ತೊಮ್ಮೆ ಓದ್ಕೊಂಡು ನಿಮಗೆ ಈ ಕಾರ್ಯಗತ ಮಾಡುವಾಗೆ ಮಾಡ್ತೀನಿ ಅಂತ. ಹಾಗೂ deputy C M D K Shivakumar ಅವರು ಮಾರ್ಚ್ ಒಳಗಡೆನೆ ಇದಕ್ಕೆ ಒಂದು ಉತ್ತರವನ್ನು ನಾನು ಖಂಡಿತ ಕೊಡ್ತೀನಿ, ನನ್ನಿಂದ ಏನೆಲ್ಲ ಸಾಧ್ಯ ಇದೆ ಅದನ್ನೆಲ್ಲ ಮಾಡ್ತೀನಿ ಅಂತ. ವೆರಿ ಪ್ರಾಮಿಸಿಂಗ್. ಇದು ನಮ್ಮ ಬಂದಿರುವಂಥ ಎಲ್ಲ ಡೆಲಿಗೇಟ್ಸಿಗೆ ಅತ್ಯಂತ ಸಂತೋಷ ಆದಂಥ ಕ್ಷಣ, ಯಾಕೆಂದರೆ ಅವರು ಪಾಸಿಟಿವ್ ಆಗಿ ನಮ್ಮೊಂದಿಗೆ ರೆಸ್ಪಾನ್ಸ್ ಮಾಡಿದ್ದಾರೆ. ಇವರು ಮಾತ್ರ ಅಲ್ಲ, ನಮ್ಮೊಂದಿಗೆ ರಾಜ್ಯದ ಇತರ ವಿರೋಧ ಪಕ್ಷದ ನಾಯಕರಿರ್ಬೋದು, ಜೆ ಡಿ ಎಸ್ನ ನಾಯಕರಿರ್ಬೋದು ಕೂಡ ವೆರಿ ಪಾಸಿಟಿವ್ ಆಗಿ ನಮ್ಮೊಂದಿಗೆ ಇದ್ದೇವೆ, ನೀವು ಮುಂದೆ ಹೋಗಿ, ನಮ್ಮ ಬೆಂಬಲ ನಿಮ್ಮೊಂದಿಗೆ ಇದೆ ಅಂತ ಹೇಳಿದ್ದಾರೆ.
ನಿನ್ನೆ ನಾವು ನಮ್ಮ ರೊನಾಲ್ಡ್ ಕೊಲಾಸೊ ಅವರ ನೇತೃತ್ವದಲ್ಲಿ ಸಿ ಎಂ ಹಾಗೂ ಡೆಪ್ಯೂಟಿ ಸಿ ಎಂ, ಅದೇ ರೀತಿ ಗೃಹ ಮಂತ್ರಿ ಪರಮೇಶ್ವರ್ ಅವರನ್ನು ಭೇಟಿ ಭೇಟಿಯಾಗಿದ್ದೆವು. ನಮ್ಮ ಮನವಿಯನ್ನು ಆ, ರೊನಾಲ್ಡ್ ಕೊಲಾಸೊ ಅವರು ಸಿ ಎಮ್ಗೆ ಹಸ್ತಾಂತರ ಮಾಡಿದ್ದಾರೆ. ಆ ಮನವಿಯಲ್ಲಿ ನಮ್ಮ ಒಂದು ಬೇಡಿಕೆ ಏನಂದರೆ, ಈ ಎನ್ ಆರ್ ಐ ಮಿನಿಸ್ಟ್ರಿಯನ್ನು ಮಾಡಬೇಕಂತ ಒಂದು ಮನವಿ ಇದೆ, ಮೇನ್ ಉದ್ದೇಶ. ಆ, ಅದನ್ನು ಸಿ ಎಂ ಅವರು
ಪಾಸಿಟಿವ್
ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಅದೇ ರೀತಿ deputy C M Shiva D K Shivakumar ಅವರು ಅದೇ ರೀತಿ ಹೇಳಿದ್ದಾರೆ. ಸೊ ಇದನ್ನು ಕೇಳಿ ನಮಗೆ ಭಾಳ ಸಂತೋಷ ಆಗಿದೆ. ಆ, ಆದಷ್ಟು ಬೇಗ ಇದು ಮಿನಿಸ್ಟ್ರಿ ಆಗ್ಬೋದಂತ ನಾವು ಆ, ಕಣ್ ಆ, ಭರವಸೆಯನ್ನು ಕೊಟ್ಟಿದ್ದಾರೆ.
ಭರವಸೆ ಇತ್ತು.
ಮತ್ತು
ಸರ್, ಈಗ ನೀವು ನೀವು ಬಹರೈನ್ನಿಂದ ಪ್ರತಿನಿಧಿಸುವುದು, ಬಹರೈನ್ನಲ್ಲಿ ವಿಶೇಷವಾಗಿ ಕನ್ನಡಿಗರು ಏನಾದರೂ ಫೇಸ್ ಮಾಡುವಂಥ ಹೈಲೈಟ್ ಆಗುವಂಥದ್ದು ಈ ಸಚಿವಾಲಯ ಅಲ್ಲದಿದ್ದರೆ ಬೇರೆ ಏನಾದರೂ ಬಹರೈನ್ನಲ್ಲಿ ಕನ್ನಡಿಗರು?
ಹಾಂ, ಬಹರೈನಲ್ಲಿ ಮೊದಲಾಗಿ ಬಹರೈನಲ್ಲಿ ಇಪ್ಪತ್ತೈದು ಸಾವಿರ ಕನ್ನಡಿಗರಿದ್ದೇವೆ ನಾವು.
ಹ್ಮ್.
ಎಲ್ಲ ಫೀಲ್ಡಲ್ಲಿ ಇದ್ದಾರೆ, ಬಿಸ್ನೆಸ್ಸಲ್ಲಿ ಇದ್ದಾರೆ, ಸ್ಕಿಲ್ಡ್ ಆ್ಯಂಡ್ ಅನ್ಸ್ಕಿಲ್ಡ್ ಜನರು ಇದ್ದಾರೆ. ನಮ್ಮಲ್ಲಿ ಹಲವಾರು ಸಮಸ್ಯೆಗಳಿದೆ. ಆ, ಒಂದನೇದಾಗಿ ಈಗ ಟಿಕೆಟ್, ಫ್ಲೈಟಿದು ಟಿಕೆಟ್ ಸಿಕ್ಕಾಪಟ್ಟೆ ಏರ್ತಾ ಇದೆ. ಅದು ಕೂಡ ನಮ್ಮ ಆ, ಹಬ್ಬ ಹರಿದಿನ ಟೈಮಲ್ಲಿ ಅದು ಡಬಲ್ ಟ್ರಿಪಲ್ ಹೋಗ್ತಾ ಇದೆ. ಆ, ಅದರ ಒಂದು ಕಂಟ್ರೋಲ್ ಆಗಬೇಕಂತ ನಾವು ಈ ಬೇಡಿಕೆಯಲ್ಲಿ ಇಟ್ಟಿದ್ದೇವೆ. ಎರಡನೇದಾಗಿ ನಮ್ಮ ಆ, ದೇಶದಿಂದ ಫಿ- ಆ, ಹೊರಟು ಹೋದವರಿಗೆ ಸರ್ಕಾರದಿಂದ ಕೆಲವು ಸವಲತ್ತನ್ನು ಕೊಡಬೇಕಾಗಿ ನಾವು ಬೇಡಿಕೆ ಇಟ್ಟಿದ್ದೇವೆ. ಕೆಲವರು ಊರಲ್ಲಿ ಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾದರೆ ಅವರಿಗೆ ಕಡಿಮೆ ಇಂಟ್ರೆಸ್ಟಲ್ಲಿ ಲೋನ್ ಫೆಸಿಲಿಟಿ ಮತ್ತು ಸರ್ಕಾರದ ಎಲ್ಲ ಕಾರ್ಯಗಳು ಮಾಡಲಿಕ್ಕೆ ಒಂದು ಸಿಂಗಲ್ ವಿಂಡೋ ಸರ್ವಿಸ್ ಅಂತ ಒಂದು ಫೆಸಿಲಿಟಿ ಕೊಡಬೇಕಂತ ನಾವು ಬೇಡಿಕೆ ಇಟ್ಟಿದ್ದೇವೆ. ಅದೇ ರೀತಿ ಲೋ ಸ್ಯಾಲ್ರಿ ಜನರು ಊರಿಗೆ ಹೋದಾಗ ಅವರಿಗೆ ಒಂದು ಪೆನ್ಷನ್ ಆಗಿ ಇನ್ಸೂರೆನ್ಸ್ ಫೆಸಿಲಿಟಿ ಕೊಡಬೇಕಂತ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಈ ಈ ಎಲ್ಲ ಕಾರ್ಯ ಕೇರಳ ಸರ್ಕಾರದವರು ಕೊಡ್ತಾ ಇದ್ದಾರೆ, ಅದೇ ರೀತಿ ನಮಗೂ ಹೌದು ಹೌದು ಅದೇ ರೀತಿ ನಮಗೂ ಸಿಗಬೇಕಂತ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ.
ಆಲ್ರೆಡಿ ಕೊಡ್ತಾ ಇದ್ದಾರೆ ಮಾದರಿಯಾಗಿ. ಸರ್, ಇದು ಈಗ ಬ- ಬಹರೇನ್ ಇದು ಹೇಳಿದ್ರಲ್ಲ ಮಿನಿಸ್ಟ್ರಿ, ಈಗ ಬಹರೇನಿಂದ ರಿಟರ್ನ್ ಬಂದವರಿಗೆ ನೀವು ಇದು ಹೇಳಿದ್ರಿ, ಯಾವ ರೀತಿ ಬರಬೇಕು ಅಂತ ಏನಾದರೂ ಪ್ಲ್ಯಾನ್ ಇದೆ ಸರ್? ಈ ಥರ ಬಂದರೆ ಆಗ್ಬೋದಿತ್ತು ಯೋಜನೆ ಇಲ್ಲಿ
ಊರಲ್ಲಿ
ಹಾಂ ಊರಲ್ಲಿ.
ಅವರು ಸಾಧಾರಣ ಮಟ್ಟಿಗೆ ಬಹರೇನಲ್ಲಿ ಕಷ್ಟಪಟ್ಟು ದುಡಿದು ಬ ಬರುವವರು. ಅವರ ಒಂದು ಮತ್ತು ಮತ್ತೊಂದು ಬೇಡಿಕೆ ಏನಂದರೆ ನಮ್ಮ ಎನ್ ಆರ್ I ಇದು ಬ್ಯಾಂಕ್ ಫೆಸಿಲಿಟಿ ಅದನ್ನು ಕೆಲ ಒಂದು ಮೂರು ವರ್ಷಕ್ಕೆ ಮುಂದೂಡಬೇಕಂತ ನಾವು, ಅಂದರೆ ಬಂದ ಕೂಡಲೇ ಆ ಸ್ಟೇಟಸ್ ಹೋಗ್ತದೆ, ಕೆಲವರಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾಗ್ತದೆ. ಆ ಒಂದು ಫೆಸಿಲಿಟಿಯನ್ನು ಸ್ವಲ್ಪ ಜಾಸ್ತಿಯಾಗಿ ಅದು ನೀಡಬೇಕಂತ ನಾವು ಬೇಡಿಕೆ ಇಟ್ಟಿದ್ದೇವೆ.
ಓಕೆ
ಮತ್ತು ಬಂದವರಿಗೆ ಹೆಲ್ತ್ ಬಗ್ಗೆ ಇನ್ಸೂರೆನ್ಸ್ ಇದೆಲ್ಲ ಗೌರ್ಮೆಂಟ್ ಕೊಡಬೇಕಂತ ನಾವು ಬೇಡಿಕೆ.
ನಿಯೋಗದಲ್ಲಿ ನಮ್ಮ ರೊನಾಲ್ಡ್ ಕೊಲಾಸೊ ಅವರ ನೇತೃತ್ವದಲ್ಲಿ ಒಂದು ನಿಯೋಗ ಜಗತ್ತಿನ ಹಲವಾರು ರಾಷ್ಟ್ರಗಳಿಂದ ಬಂದ್ವಿ ನಾವು. ಸುಮಾರು ಮೂವತ್ತಕ್ಕೂ ಹೆಚ್ಚು ದೇಶಗಳ ಒಂದು ರೆಪ್ರೆಸೆಂಟೇಷನ್, ಒಂದು ನಲವತ್ತೆರಡು ಜನರ ಒಂದು ತಂಡ ಬೆಳಗಾವಿಗೆ ನಾವು ಭೇಟಿ ಕೊಟ್ಟು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಮತ್ತು ಇನ್ನೂ ಅನೇಕ ದಿಗ್ಗಜರನ್ನು ನಾವು ಭೇಟಿ ಮಾಡಿ ನಮ್ಮ ಅನಿವಾಸಿ ಭಾರತೀಯ ಕನ್ನಡಿಗರ ಒಂದು ಬೇಡಿಕೆಗಳನ್ನು ಮುಂದಿಟ್ಟಿದ್ದೇವೆ. ಅದಕ್ಕೆ ಸಕಾರಾತ್ಮಕವಾಗಿ ಅವರು ಸ್ಪಂದನೆ ಕೂಡ ಕೊಟ್ಟಿರೋದು ನಮಗೆ ತುಂಬ ಸಂತೋಷ ತಂದಿದೆ.
ಓಕೆ, ಈಗ ಸರ್, ಈಗ ಕನ್ನಡಿಗರ ಸಚಿವಾಲಯದ ಬಗ್ಗೆ ಹೇಳ್ತಾ ಇದ್ದಾರೆ. ಅದೇ ರೀತಿ ಕನ್ನಡದ ಬ ಕನ್ನಡ ಡೆವಲಪ್ಮೆಂಟ್ಸಿಗೆ ಅಲ್ಲಿ ಏನಾದರೂ ಪ್ಲ್ಯಾನ್ ಸರ್ಕಾರದಿಂದ ಬರಬೇಕು ಅಂತ ಬಯಸ್ತೀರಾ?
ಖಂಡಿತ ನಾನು ಕನ್ನಡ ಪಾಠಶಾಲೆ ದುಬೈನ ಅಧ್ಯಕ್ಷನಾಗಿ ಒಂದು ಬೇಡಿಕೆಯನ್ನು ಅದರಲ್ಲಿ ಇಟ್ಟಿದ್ದೇವೆ. ಏಕೆಂದರೆ ನಾವು ಹನ್ನೆರಡು ವರ್ಷಗಳಿಂದ ನಲವತ್ತು ಮಕ್ಕಳಿಂದ ಶುರು ಮಾಡಿದ ಕನ್ನಡ ಪಾಠಶಾಲೆ ಇವತ್ತು ಸಾವಿರದ ನಾನ್ನೂರ ಮೂವತ್ತೆಂಟು ಮಕ್ಕಳಿಗೆ ಪ್ರಸ್ತುತ ವರ್ಷದಲ್ಲಿ ಕನ್ನಡವನ್ನು ಕಲಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಕನ್ನಡ ಪಾಠಶಾಲೆಯನ್ನು ತೆರೆದಿದ್ದೇವೆ. ಅದು ಉಚಿತವಾಗಿ ಮಾಡ್ತಾ ಇದ್ದೇವೆ. ಯಾವುದು ಯಾರಿಗೂ ನಾವು ದುಡ್ಡು ಕೊಡೋದು ಇಲ್ಲ, ತಗೊಳ್ಳೋದು ಇಲ್ಲ ಅನ್ನೋ ನೀತಿಯಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಮ ಮಕ್ಕಳು ಕನ್ನಡದಲ್ಲಿ ಸಾಕ್ಷರರಾಗ್ತಾ ಇದ್ದಾರೆ. ನಮ್ಮ ಒಂದೇ ಉದ್ದೇಶ ಮಾತೃಭಾಷಾ ಸಾಕ್ಷರತೆ ಪ್ರತಿಯೊಬ್ಬ ಕನ್ನಡ ಕಂದನ ಹಕ್ಕು. ಅದನ್ನು ಪೋಷಕರಾಗಿರುವಂಥ ನಾವು ಕೊಡಬೇಕು ಅನ್ನೋ ಉದ್ದೇಶದಿಂದ ಅದಕ್ಕೆ ಯಾವುದೇ ಬೆಲೆ ಕೊಡಬಾರ್ದು.
ಉಚಿತವಾಗಿ ಮಾಡಿದಾಗ ಅದು ಕನ್ನಡ ಜಗತ್ತಿನ ವ್ಯಾಪಿಯಾಗಿ ನಡೆಯುತ್ತೆ ಮತ್ತು ನಮ್ಮ ಮುಂದಿನ ಪೀಳಿಗೆ ಕನ್ನಡದಲ್ಲಿ ಸಾಕ್ಷರರಾಗ್ತಾರೆ ಅನ್ನೋ ಉದ್ದೇಶದಿಂದ ನಾವು ಈ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಇದಕ್ಕೆ ಸಹಕ ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಕೊಡಬೇಕು ಮತ್ತು ದುಬೈನಲ್ಲಿ ಅಥವಾ ದೇಶದ ಯಾವುದೇ ಭಾಗದಲ್ಲಿ ಕನ್ನಡವನ್ನು ವಿಧಿವತ್ತಾಗಿ ಕಲಿತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕೊಡುವಂಥ ಸರ್ಟಿಫಿಕೇಟ್ ಇದ್ದಾಗ ಅವರು ವಾಪಸ್ ಇಲ್ಲಿ ಪ್ರೊಫೆಷ್ನಲ್ ಎಜುಕೇಷನ್ಗೋಸ್ಕರ ಬರ್ತಾರೆ ಕರ್ನಾಟಕಕ್ಕೆ. ಬಂದಾಗ ಅವರಿಗೆ ಮತ್ತೆ ಸಿ ಇ ಟಿನಲ್ಲಿ ನೀವು ಹೊರನಾಡು ಕನ್ನಡಿಗರು ಅಂಥೇಳಿ ಮತ್ತೆ ಕನ್ನಡವನ್ನು ಮತ್ತೆ ಎಕ್ಸಾಮ್ ತೊಗೋಬೇಕು ಅಂತ ಕಂಪಲ್ಷನ್ ಇದೆ, ಆ ಕಡ್ಡಾಯ ಇದೆ. ಅದನ್ನು ತೆಗೆದು ಹಾಕಬೇಕು. ನಮ್ಮ ಮಕ್ಕಳು ಅಲ್ಲಿ ಕನ್ನಡ ಕಲ್ತಿದ್ದಾರೆ ಅಂಥೇಳಿ ಒಂದು ಪ್ರಮಾಣ ಪತ್ರ ಇದ್ದಾಗ ಆ ರಿಯಾಯಿತಿಯನ್ನು ಕೊಡಬೇಕು ಅಂಥೇಳಿ ಈಗಾಗಲೇ ನಮ್ಮ ಶಿಕ್ಷಣ ಸಚಿವರ ಹತ್ರ ಮಾತಾಡಿದ್ದೀವಿ, ಕರ್ನಾಟಕ ಎಜುಕೇಷನ್ ಬೋರ್ಡಿಗೆ ಹೋಗಿ ಕೂಡ ಅವ್ರ ಹತ್ರ ಮಾತಾಡಿದ್ದೇವೆ.
ಓಕೆ.
ಅದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ನಮಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೆ. ಯು ಎ ಇನಲ್ಲಿ ಅತಿ ಹೆಚ್ಚು ಕನ್ನಡಿಗರಿರುವಂಥ ಒಂದು ದೇಶ, ಮೂರು ಲಕ್ಷ ಮೂವತ್ತು ಸಾವಿರ ಜನ ಕನ್ನಡಿಗರಿರುವಂಥ ಒಂದು ದೇಶ. ಆದ್ದರಿಂದ ಅಲ್ಲಿ ಒಂದು ಕನ್ನಡ ಭವನದ ಅತ್ಯಗತ್ಯ ಇದೆ. ಕನ್ನಡ ಭವನವನ್ನು ಅಲ್ಲಿ ಕಟ್ಟೋದಕ್ಕೆ ಸರ್ಕಾರ ಅದಕ್ಕೆ ಸಹಾಯ ನೀಡಬೇಕು. ಅದಕ್ಕಾಗಲೇ ದಾನಿಗಳು ಮುಂದೆ ಬಂದಿದ್ದಾರೆ. ರೊನಾಲ್ಡ್ ಕೊಲಾಸೊ ಅವರು ಐದು ಕೋಟಿ, ಪ್ರವೀಣ್ ಶೆಟ್ಟರು ಎರಡೂವರೆ ಕೋಟಿ, ಈ ರೀತಿ ದಾನಿಗಳು ಭಾಳಷ್ಟಿದ್ದಾರೆ. ಅದಕ್ಕೆ ಬೇಕಾಗುವಂಥ ಸೌಲಭ್ಯನ ತಾಂತ್ರಿಕ ಮತ್ತು ರಾಜಕೀಯದ ರಾಜತಾಂತ್ರಿಕ ಸೌಲಭ್ಯಗಳನ್ನು ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಸೇರಿ ಮಾಡಿಕೊಡ್ಬೇಕಾಗಿದೆ. ಅದರಲ್ಲಿ ಮುಖ್ಯವಾಗಿ ಕನ್ನಡ ಪಾಠಶಾಲೆ ದುಬೈನ ಅದರಲ್ಲಿ ನಡೆಸಬೇಕು. ಪ್ರತಿನಿತ್ಯನೂ ಕೂಡ ಕನ್ನಡ ಅನ್ನೋದು ನಮ್ಮ ಮಕ್ಕಳಿಗೆ ತಲುಪಬೇಕು. ಅದರ ಕಲಿಕೆ ಕನ್ನಡ ಭವನದಲ್ಲಿ ಯು ಎ ಇನಲ್ಲಿ ಆಗಲಿ ಅಂಥೇಳಿ ಈ ಮೂಲಕ ನಾನು ಎಲ್ಲರನ್ನೂ ಒತ್ತಾಯ ಮಾಡಿ ಕೇಳ್ತಾ ಇದ್ದೇನೆ ಮತ್ತು ನಮ್ಮ ತಂಡದ ಪರವಾಗಿ ನಾವು ರಿಕ್ವೆಸ್ಟ್ನ ನಾವು ಮಾಡ್ತಾ ಇದ್ದೇವೆ.
ಅನಿವಾಸಿ ಕನ್ನಡಿಗರ ಬಗ್ಗೆ, ಅವರ ಆ, ಕೊಡುಗೆಗಳ ಬಗ್ಗೆ, ರಾಜ್ಯಕ್ಕೆ, ರಾಜ್ಯದ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದರೆ, ಒಬ್ಬ ಅವರು ಅನಿಗ ಅನಿವಾಸಿ ಉದ್ಯಮಿಯಾಗಿ ತಾವನ್ನು ಹೇಳೋದಾದರೆ.
ಸರ್, ನಾನು ಮೂಲತಃ <clears throat> ಮಂಗಳೂರಿನವನು. ನಮ್ಮ ಕರಾವಳಿ ಪ್ರದೇಶದ ಅಭಿವೃದ್ಧಿಯ ಬಗ್ಗೆ ಹೇಳೋದಿದ್ರೆ, ಕೇವಲ ನಾನು ಒಂದು ರಾಜ್ಯದ ಇತರ ಪ್ರದೇಶ ಅಭಿವೃದ್ಧಿ ಇದೆ, ಬಟ್ ನನ್ನ ಪ್ರದೇಶದ ನಾನು ಹೇಳೋದಿದ್ರೆ ಅಲ್ಲಿಯ ರಿಯಲ್ ಎಸ್ಟೇಟ್ ಇರಲಿ, ಅಲ್ಲಿಯ ಲೋಕಲ್ ಡೆವಲಪ್ಮೆಂಟ್ಸ್ ಇರಲಿ, ಎಜುಕೇಷನ್ ಇರಲಿ, ಹೆಲ್ತ್ ಕೇರಲ್ಲಿ ಅತ್ಯಂತ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟವರು ಅನಿವಾಸಿ ಭಾರತ ಕರ್ನಾಟಕದವರು. ಅವರ ಕೊಡುಗೆಯನ್ನು ಖಂಡಿತ ಈ ಸರ್ಕಾರ ಮರೀಲಿಕ್ಕಿಲ್ಲ ಅಲ್ಲಿನ ನಿವಾಸಿಗಳು. ಯಾಕೆಂದರೆ ನಿಮ್ಗೆ ಗೊತ್ತಿರ್ಬೋದು, ಮಂಗಳೂರಲ್ಲಿ ಒಂದು ಹತ್ತು ವರ್ಷಕ್ಕಿಂತ ನೀವೊಂದು ಏನಾದರೂ ಜಮೀನು ಖರೀದಿ ಮಾಡಲಿಕ್ಕೆ ಹೋದರೆ ಇವಾಗ ಅದು ರೇಟು, ಯಾಕೆಂದರೆ ಎನ್ ಆರ್ ಐಸ್ ಇನ್ವೆಸ್ಟ್ಮೆಂಟ್ ಅಷ್ಟು ಬಂದಿದೆ, ಅಲ್ಲಿಯ ಡೆವಲಪ್ಮೆಂಟ್ಸ್ ಏನಿದೆ, school, health care and ಎಜುಕೇ ಎಲ್ಲದರಲ್ಲೂ. ಸೊ ಕರ್ನಾಟಕದ ಪ್ರತಿಯೊಬ್ಬ ಸರ್ಕಾರದ ಪ್ರತಿನಿಧಿ ಇರಲಿ ಅಲ್ಲ ಇತರರು ಇರಲಿ, ಎನ್ ಆರ್ ಐ ಅವರ ಕೊಡುಗೆಯನ್ನು ಖಂಡಿತ ಅವರು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ ರೆಮಿಟೆನ್ಸಲ್ಲಿ ಕೂಡ ನಮ್ಮ ಕೊಲಸು ಸರ್ ಅವರು ಹೇಳಿದ್ದಾರೆ, ಅದರದ್ದು ಅಂಕಿಅಂಶಗಳನ್ನು ಹೇಳಿದ್ದಾರೆ. ಒಂದು ಲಕ್ಷ ಎಂಬತ್ತು ಸಾವಿರ ಕನ್ನಡಿಗರು ಮಾತ್ರ ಎಲ್ಲಿದ್ದಾರೆ, ಯು ಯು ಎ ಯಲ್ಲಿದ್ದಾರೆ.
ಅವರ ಕೊಡುಗೆಯೇ ದೊಡ್ಡದಿದೆ. ಪ್ರಪಂಚದಲ್ಲಿರುವ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕನ್ನಡಿಗರು ಬಹಳ ದೊಡ್ಡ ಕೊಡುಗೆಯನ್ನು ಈ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ.
ಈಗ ನಿಮ್ಮ ಮಾಹಿತಿಯ ಪ್ರಕಾರ ವಿಶ್ವದ ಬೇರೆ ಬೇರೆ ಕಂಟ್ರಿಯಲ್ಲಿ ಒಟ್ಟು ಅಂದಾಜು ಎಷ್ಟು ಕನ್ನಡಿಗರು?
ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇಪ್ಪತ್ತಕ್ಕೆ ಇಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚು ಕನ್ನಡಿಗರು ಪ್ರಪಂಚದ ವಿವಿಧ ದೇಶಗಳಲ್ಲಿದ್ದಾರೆ. ಒಂದು ಲಕ್ಷ ಎಂಬತ್ತು ಸಾವಿರ ಕನ್ನಡಿಗರು ಮಾತ್ರ ಯು ಎ ಯಲ್ಲಿದ್ದಾರೆ, ದೊಡ್ಡ ಸಂಖ್ಯೆ.
ಓಕೆ
ಹಾಗೂ ಇವನ್ ಸೌದಿ ಅರೇಬಿಯಾದಲ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಕನ್ನಡಿಗರಿದ್ದಾರೆ.
ಓಕೆ ಈಗ ನಿಮ್ಮ ಸಚಿವಾಲಯದ ಬೇಡಿಕೆ ಸಚಿವಾಲಯದ ಬೇಡಿಕೆ ಈಗ ಹೈ ಸಾಮಾನ್ಯ ಒಬ್ಬ ವಿದೇಶಿ ಕನ್ನಡಿಗನಿಗೆ, ವಿದೇಶದಲ್ಲಿ ಹೋಗಿ ದುಡಿಯುವವನಿಗೆ ಹತ್ತಿರ ಆಗಬೇಕು ಅಂತಾದರೆ ಯಾವ ರೀತಿಯ ಯೋಜನೆ ಬರಬೇಕು ಅಂತ ತಾವು ಬಯಸ್ತೀರಾ?
ನೋಡಿ, ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿರುವ ಜನರ, ಫಾರ್ ಎಕ್ಸಾಂಪಲ್ ಈಗ G C C, Europe, Africa, ಬೇರೆ ಬೇರೆ ಕಂಟ್ರಿಯಲ್ಲಿ ಬೇರೆ ಬೇರೆ ಸಮಸ್ಯೆಗಳಿವೆ. ಈಗ ಜಿ ಸಿ ಸಿಯಲ್ಲಿ ನಮಗೆ ಯಾವುದೇ ಒಬ್ಬ ವ್ಯಕ್ತಿ ಮೃತಪಟ್ಟಾಗ ಮುಖ್ಯವಾಗಿ ಕಾರ್ಮಿಕ ವರ್ಗದ ತೀರಾ, ಯಾಕೆಂದರೆ ದುಡ್ಡಿದ್ದವನು ಏನಾದರೂ ಮೃತಪಟ್ಟರೆ ಅವರು ಅವರ ಹಂತಕ್ಕೆ ಅವರನ್ನು ಅಲ್ಲಿ ರಿಪ್ಯಾಟ್ರಿಯೇಷನ್ ಮಾಡ್ತಾರೆ. ತುಂಬ ನಿರ್ಗರಿ ನಿರ್ಗತಿಕ ಅಲ್ಲದಿದ್ದರೆ ಬ್ಲೂ ಕಾಲರ್ ಜಾಬ್ಸ್ ಅಲ್ಲಿ ಏನಿದ್ದಾರೆ ಅಂಥವರಿಗೆ ಸಮಸ್ಯೆ ಆಗುತ್ತೆ. ಆವಾಗ ಅಲ್ಲಿ ಇವಾಗ ಏನು ಮಾಡ್ತೀವಿ ಅಂದರೆ ನಮ್ಮ ಕನ್ನಡಿಗರು ಸೇರಿ ನಾವೇ ಒಂದು ಏನಾದರೂ ದುಡ್ಡು ಹಾಕಿ, ಇಲ್ಲದಿದ್ದರೆ ಸೊ ಒಮ್ಮೊಮ್ಮೆ ನಾವು ಕಾನ್ಸುಲೇಟ್ ಮುಖಾಂತರ ಇದಕ್ಕೆ ಕರ್ನಾಟಕ ಸರ್ಕಾರ ಕೂಡ ಏನಾದರೂ ಅಂಥ ಕೇಸ್ ಬೈ ಕೇಸ್ ನೋಡಿಕೊಂಡು ಸಹಾಯ ಮಾಡೋದು. ಲೇಬರ್ ಇಶ್ಯೂಸ್ ಇದೆ, ಇಲ್ಲಿಂದ ಬಂದಂಥ ಲೇಬರ್ಸನ್ನು ಒಂದು ಸ್ಕಿಲ್ ಅವರಿಗೆ ಟ್ರೈನಿಂಗ್ ಮಾಡಿ ಕಲಿಸುವಂಥ ಕೆಲವಾರು ಕಾರ್ಯಕ್ರಮಗಳನ್ನು ಸರ್ಕಾರದೊಂದಿಗೆ ಜಂಟಿಯಾಗಿ ಅಲ್ಲಿಯ ಕನ್ನಡ ಸಂಘಟನೆಗಳ ಮುಖಾಂತರ ನಮಗೆ ಮಾಡೋಕ್ಕೆ ಸಾಧ್ಯ ಆಗ್ಬೋದು. ಹಾಗೂ ಇತರ ಕಾರ್ಯಕ್ರಮಗಳೇನೆಂದರೆ ಮೇಡ್ಸ್ ಬಂದಾಗ ಅವರ ಇಶ್ಯೂಸ್ ಇದೆ, ಆ್ಯಂಡ್ ಕೆಲವು ಪಾಸ್ಪೋರ್ಟ್ ಇಶ್ಯೂಸು. ಮತ್ತು ಇನ್ನೊಂದು ನಾವು ಈಗ ನೋಡಿರೋದೇನೆಂದರೆ ನಾವು ವರ್ಷಕ್ಕೆ ಮುಖ್ಯವಾಗಿ ರಜೆ ಸಿಗುವಂಥ ಸ್ಕೂ ಫ್ಯಾಮಿಲೀಸ್ಗೆ ರಜೆ ಸಿಗುವಂಥ ಸಂದರ್ಭದಲ್ಲಿ ಫ್ಲೈಟ್ ಫೇರ್ಸ್ ತುಂಬ ಹೆಚ್ಚಾಗ್ತಾ ಇದೆ. ಅದನ್ನು ಅದು ರಾಜ್ಯ ಸರ್ಕಾರಕ್ಕೆ ಬರದಿದ್ರೂ ರಾಜ್ಯ ಸರ್ಕಾರದ ಮುಖಾಂತರ ಡಿ ಜಿ ಸಿ ಎಗೆ ಮಾತಾಡಿ ಅದನ್ನು ಒಂದು ಸೊಲ್ಯೂಷನನ್ನು ತರ್ಬೋದು. ಯಾಕಂದರೆ ಕೇರಳದವರು ಅದನ್ನು ಅತ್ಯಂತ ಉತ್ತಮ ಮಟ್ಟದಲ್ಲಿ ಅದನ್ನು ಇದು ಮಾಡ್ತಾ ಇದ್ದಾರೆ. ಸೊ ಅದನ್ನು ಕರ್ನಾಟಕ ಸರ್ಕಾರ ಕೂಡ ಮಾಡುವಂಥ ಒಂದು ಮುತುವರ್ಜಿ ವಹಿಸಿದರೆ ಒಳ್ಳೆಯದು. ಆ್ಯಂಡ್ ಅದಕ್ಕಿಂತ ಇನ್ನೊಂದು ಮುಖ್ಯವಾದ ಕಾರ್ಯಕ್ರಮ ಮಾಡ್ಬೋದೇನೆಂದರೆ ಇಲ್ಲಿಂದ ಬರುವಂಥ ಕಾರ್ಮಿಕರಿಗೆ ಒಂದು ಸರಿಯಾದ ಟ್ರೈನಿಂಗ್ ಎಲ್ಲ ಕೊಟ್ಟು ಒಂದು ವೇಜ್ ಸಿಸ್ಟಮನ್ನು ಕೂಡ ತರುವ ಇದರಲ್ಲಿ ಅಲ್ಲಿ ಯಾವ ರೀತಿ ಒಂದು ಉತ್ತಮ ವೇತನ ಅವರಿಗೆ ಪಡೆಯುವ ರೀತಿಯಲ್ಲಿ ರಾಜ್ಯ ಸರ್ಕಾರ ನಿಟ್ಟಿನಲ್ಲಿ ಇಲ್ಲಿಯ ಕೈಗಾರಿಕೆಯನ್ನು ಇದೆ, ಇದು ಟ್ರೈನಿಂಗ್ ಸೆಂಟರ್ಸ್ ಇದೆ, ಸ್ಕಿಲ್ ಇಂಡಿಯಾ, ಇದ್ರ ಮುಖಾಂತರ ನಮಗೆ ನಮ್ಮ ದೇಶ ರಾಜ್ಯಕ್ಕೆ ಒಂದು ಇನ್ಕಮ್ ಬರುವ ರೀತಿಯಲ್ಲಿ ನೋಡ್ಕೋಬೋದು.
ಈಗ ಅನಿವಾಸಿ ಕನ್ನಡಿಗರಾಗಿ ಅಲ್ಲಿ ದುಡಿದುಕೊಂಡು ಕೊನೆಗೆ ರಿಟರ್ನ್ ತಾಯ್ನಾಡಿಗೆ ಬಂದು ಮರಳುವವರು ತುಂಬ ಮಂದಿ ಇರ್ತಾರೆ. ಅಂಥವ್ರಿಗೆ ಏನಾದರೂ ಯೋಜನೆ ಕೊಡಬೇಕು ಅಂತ ನಿಮ್ಮದು ಬೇಡಿಕೆ ಏನಾದರೂ ಇದೆಯಾ?
ಕೆ ಎನ್ ಆರ್ ಐ ಮುಖಾಂತರ ಅಂತ ಒಂದು ಬೇಡಿಕೆಯನ್ನು ಕೊಟ್ಟಿದ್ದರು, ಒಂದು ಇನ್ಶೂರೆನ್ಸ್ ಕೊಡುವಂಥ. ಹಾಗೂ ಅಲ್ಲಿಂದ ಬಂದಾಗ ಇಲ್ಲಿ ಏನಾದರೂ ಬಿಸ್ನೆಸ್ ಮಾಡುವುದಿದ್ರೆ ಒಂದು ಸಿಂಗಲ್ ವಿಂಡೋ ಅವರಿಗೆ ಒಂದು ಈಸಿಯಾಗಿ ಏನು ಫ್ರೀ ಝೋನ್ ಥರ ಮಾಡಿ ಅವರಿಗೆ ಏನಾದರೂ ವ್ಯವಹಾರಕ್ಕೆ ಅನುಕೂಲವಾಗುವಂಥ. ಯಾಕಂದರೆ ಈಗ ಇಂಡಿಯಾ ನಾವು ಕರ್ನಾಟಕ ಬಂದು ಏನಾದರೂ ಬಿಸ್ನೆಸ್ ಮಾಡಬೇಕಾದ್ರೆ ಇಲ್ಲಿ ಒಂದು ಕಂಪನಿ ಓಪನ್ ಮಾಡಬೇಕಾಗಿರೋ ಫಾರ್ಮಾಲಿಟೀಸನ್ನೆಲ್ಲ ನೋಡಿ ಎಷ್ಟೋ ಜನರು ಇಲ್ಲಿ ಸಹ ನಮಗೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಈಸಿ ಆ್ಯಕ್ಸೆಸ್ ಇಲ್ಲ ಮತ್ತು ಕೆಲವಾರು ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಅದು ಇದೆ ಅಂತ. ಸೊ ಸ್ವಲ್ಪ ಅದನ್ನು ಇನ್ನಷ್ಟು ಈಸಿಯಾಗಿ ಮಾಡಿ ಆ್ಯಂಡ್ ಅನವಶ್ಯಕತೆಯಲ್ಲಿ ಡಿಲೇಯನ್ನು ತಪ್ಪಿಸುವಂಥ ಒಂದು ಇದು ಕೊಡೋದು ಅವರಿಗೆ. ಆ್ಯಂಡ್ ಅಲ್ಲಿಂದ ಬಂದು ಅಲ್ಲಿ ಅವರಲ್ಲಿರುವಂಥ ಎಷ್ಟೋ ಸ್ಕಿಲ್ಡ್ ಡಿಫ್ರೆಂಟ್ ಸ್ಕಿಲ್ಡನ್ನು ಕಲ್ತಿರುವಂಥ ತರಬೇತಿಗೊಂಡಿರುವಂಥ ಇವರು ಜನರಿರ್ತಾರೆ. ಈ ರಾಜ್ಯದಲ್ಲಿ ಅಂಥವರಿಗೆ ಅವಕಾಶ ಮಾಡಿಕೊಟ್ಟರೆ ನಮ್ಮ ದ ರಾಜ್ಯದ ಅಭಿವೃದ್ಧಿಗೂ ಕೂಡ ಅದು ಪೂರಕವಾಗಿ ಹೆಲ್ಪ್ ಯಾವುದು.
ಉದ್ಯೋಗ ಸೃಷ್ಟಿಯಾಗುತ್ತೆ.
ಫಸ್ಟ್ ಟೈಮಿಗೆ ನಮಗೆ ಎಲ್ಲ ಎನ್ ಆರ್ I ಅವರನ್ನು ನಮ್ಮ ರೊನಾಲ್ಡ್ ಕೊಲಾಸೊ ಅವರು ಎಲ್ಲರನ್ನು ಒಗ್ಗೂಡಿಸಿ ಇಲ್ಲಿ ಕರೆತಂದಿದ್ದಾರೆ. ಮೂವತ್ತಕ್ಕೂ ಹೆಚ್ಚು ದೇಶಗಳಿಂದ ಜನರು ಬಂದಿದ್ದಾರೆ. ಎರಡು ದಿವಸದಿಂದ ಅವರೊಟ್ಟಿಗೆ ಇದ್ದೆವು. ಸಿ ಎಂ ಮತ್ತು ಡಿ ಕೆ she ಅವರನ್ನು ಎಲ್ಲ ಮೀಟಾಗಿ ನಮ್ಮ ಏನೆಲ್ಲ ಬೇಡಿಕೆಗಳೇ ಇದೆ ಅದನ್ನೆಲ್ಲ ನಾವು ಅವರಿಗೆ ಮನವಿ ಮಾಡಿದ್ದೇವೆ. ಅತಿ ಬೇಗದಲ್ಲಿ ಮಾರ್ಚಿಗೆ ಮುಂಚೆ ಮುಂಚೆನೇ ಅವರು ನಮಗೆ ಅದನ್ನು ಈಡೇರಿಸಿ ಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಬಹಳ ಸಂತೋಷ. ನಮ್ಮನ್ನೆಲ್ಲ ಒಗ್ಗೂಡಿಸಿದ್ದಕ್ಕೆ ಕೊಲಸರವರಿಗೂ ಎಲ್ಲ ಎನ್ ಆರ್ ಐಯ ಪ್ರತಿನಿಧಿಗಳಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು, ವಂದನೆಗಳು.
ಸರ್, ಈಗ ದುಬೈಯಲ್ಲಿ ಕನ್ನಡಿಗರು ಫೇಸ್ ಮಾಡುವಂಥ ನಿಮ್ಮ ಮಾಹಿತಿ ಏನಂದರೆ, ಅನಿವಾಸಿ ಕನ್ನಡಿಗರು ಫೇಸ್ ಮಾಡುವಂಥ ಸಮಸ್ಯೆ ಏನಾದರೂ ಉಲ್ಲೇಖಿಸುವುದಾದ್ರೆ ನಿಮ್ಮ ನಿಯೋಗದಲ್ಲಿ ಉಲ್ಲೇಖಿಸಿದ್ದೀರಾ ಅದನ್ನು?
ಜೈ ಹಿಂದ್. ನಮಗೆ ಪ್ರತ್ಯೇಕವಾಗಿ ದುಬೈಯ ಬಗ್ಗೆ ಹೇಳುವುದಾದರೆ ನಮಗೆ ಅಲ್ಲಿ ಒಂದು ಕನ್ನಡ ಭವನದ ಅವಶ್ಯಕತೆ ಇದೆ. ನಾವು ಪ್ರತಿ ವರ್ಷ ಏಳೆಂಟು ಇವೆಂಟ್ಗಳನ್ನು ಮಾಡುವುದು ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕನ್ನಡ ಜಾನಪದ ಪರಿಷತ್ತಿನ ಅದರ ಕಾರ್ಯಾಧ್ಯಕ್ಷನಾಗಿದ್ದೇನೆ. ಗಡಿನಾಡ ಸಾಂಸ್ಕೃತಿಕ ಅಕಾಡೆಮಿಯ ನಾನು ಜಿ ಸಿ ಸಿಯ ಕೋಆರ್ಡಿನೇಟರ್ ಆಗಿದ್ದೇನೆ. ಅದೇ ಥರ ನಾನು ಕೆ ಎಸ್ ಸಿ ಸಂಸ್ಥೆಯ ಜಿ ಸಿ ಸಿಯ ಪ್ರೆಸಿಡೆಂಟ್ ಆಗಿದ್ದೇನೆ. ಇದನ್ನೆಲ್ಲ ಇವೆಂಟ್ ಮಾಡುವಾಗ ನಾವು ಹೊರ ಹೋಟೆಲ್ಗಳಲ್ಲಿ ಮಾಡೋದು ಮಾಡಿ ತುಂಬ ಕೈಯಿಂದ ಹಣ ಹಾಕಿ ಇವೆಂಟ್ ಮಾಡುವಂಥದ್ದು. ಅದಕ್ಕಾಗಿ ನಾವೊಂದು ಕನ್ನಡ ಭವನ ದುಬೈಯಲ್ಲಿ ಬೇಕೆಂದು ನಾವು ಮನವಿ ಮಾಡಿದ್ದೇವೆ. ಅದಕ್ಕೆ ಎಲ್ಲರೂ ನಾವು ಸಹಾಯ ಮಾಡಿ ನಾವು ಕೈಯಿಂದ ಹಾಕಿ ಹಣ ಎಷ್ಟೇ ಆದರೂ ಹತ್ತು ಕೋಟಿ ಆದರೂ ಮಾಡುತ್ತೇನೆಂದು ಎಲ್ಲರೂ ವಾಗ್ದಾನ ಮಾಡಿದ್ದಾರೆ. ರೊನಾಲ್ಡ್ ಕೊಲಾಸೊ ಅವರು ನಮಗೆ ಐದು ಕೋಟಿ ಕೊಡಲಿಕ್ಕಿದ್ದಾರೆ. ಪ್ರವೀಣ್ ಶೆಟ್ಟಿ ಅವರು ಕೂಡ ಎರಡೂವರೆ ಕೋಟಿ ಕೊಡುತ್ತೇನೆಂದು ಹೇಳಿದ್ದಾರೆ. ಮತ್ತು ಹಿದಾಯತ್ ಅಡ್ಡೂರ್ರವರ ಕೇರ್ ಆಫ್ನಲ್ಲಿ ಬಾಕಿ ಎಷ್ಟಾದರೂ ನಾವು ಕಲೆಕ್ಟ್ ಮಾಡಿ ಕನ್ನಡ ಭವನ ಮಾಡಿಯೇ ಮಾಡುತ್ತೇವೆ ಎಂಬ ಒಂದು ಇಂಟ್ರೆಸ್ಟಲ್ಲಿ ನಾವು ಇಳಿದಿದ್ದೇವೆ. ಅದಕ್ಕಾಗಿ ಸರು ಸರ್ಕಾರದಿಂದ ನಮಗೆ ಅನುಮತಿ ನಾವು ಅದನ್ನು ಬೇಕಂತ ಹೇಳಿ ಕೇಳಿಕೊಂಡಿದ್ದೇವೆ, ಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ದುಬೈಯಲ್ಲಿ ಕನ್ನಡ ಭವನವನ್ನು ಮಾಡುತ್ತೇವೆ ಅಂತ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ.
ಸೊ ಸೌದಿ ಅರೇಬಿಯಾದಲ್ಲಿ ಹೆಚ್ಚು ಅತಿ ಹೆಚ್ಚು ಕನ್ನಡಿಗರಿರೋದು, ಅಲ್ಲಿ ಕನ್ನಡದ ಕೆಲಸ ಹೆಂಗೆ ಆಗ್ತಿದೆ ಮತ್ತು ಈ ನಿಯೋಗದಲ್ಲಿ ಕೂಡ ನೀವು ಬಂದಿದ್ರಿ.
ಸೌದಿ ಅರೇಬಿಯಾದಲ್ಲಿ ಹಲವು ಕನ್ನಡ ಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಇದೆ. ಕನ್ನಡದ ಸಂಸ್ಕೃತಿ, ಸಂಸ್ಕಾರ, ಅದರ ಅದನ್ನು ಬೆಳವಣಿಗೆ ಮತ್ತು ಅದನ್ನು ಉಳಿಸುವಲ್ಲಿ ಹಲವು ರೀತಿಯ ಕೆಲಸಗಳನ್ನು ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಾವು ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಭಾರತ ಸರ್ಕಾರದ ಅಥವಾ ಕರ್ನಾಟಕದ ಸಹಾಯವಿಲ್ಲದೆ ಒಂದು ಅತಿ ದೊಡ್ಡ ಒಂದು ವಿಶ್ವ ಕನ್ನಡ ಸಮ್ಮೇಳನ ಕೂಡ ನಾವು ಆಯೋಜಿಸಿದ್ದೇವೆ. ಈ ವರ್ಷ ಕೂಡ ಒಂದು ಮಾಡುವ ಒಂದು ಆಲೋಚನೆಯಲ್ಲಿ ಕೂಡ ಇದ್ದೇವೆ.
ಇರೋದು ಈಗ ಕನ್ನಡಿಗರಿಗೆ ಫೇ ಜಾಸ್ತಿಯಾಗಿ ಅಲ್ಲಿ ಫೇಸ್ ಮಾಡ್ತಂದರೆ ಎದುರಿಸ್ತಿರುವಂಥ ಸಮಸ್ಯೆ ನಿಮ್ಮ ಗಮನದಲ್ಲಿ ಏನಿದೆ ಸರ್?
ಯಾಕೆಂದರೆ ಮೊತ್ತ ಮೊದಲೇ ನಾವು ನೋಡಿ, ಈಗಾಗಲೇ ನಾವು ಮೂವತ್ತೆರಡು ದೇಶಗಳ ಒಂದು ನಲವತ್ತ ಎಂಟು ನಲವತ್ತೆರಡು ಪ್ರತಿನಿಧಿಗಳನ್ನು ನಾವು ಎಲ್ಲರೂ ಒಟ್ಟಾಗಿ ಇಲ್ಲಿ ಬಂದು ನಮ್ಮ ಸಮಸ್ಯೆಗಳ ಬಗ್ಗೆ ಶ್ರೀಯುತ ಡಾಕ್ಟರ್ ರೊನಾಲ್ಡೋ ಕೊಲಸರವರ ನಾಯಕತ್ವದಲ್ಲಿ ನಾವು ನಮ್ಮ ಮನವಿಯನ್ನು ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿಯವರಿಗೆ ಹಾಗೂ ನಮ್ಮ ಗೃಹ ಮಂತ್ರಿಯವರಿಗೆ ಮತ್ತು ಇತರ ವಿಧಾನಸಭೆ, ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರು ಮತ್ತು ಇತರ ಸದಸ್ಯರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಏಕೆಂದರೆ ಈಗಾಗಲೇ ರೊನಾಲ್ಡೋ ಕೊಲಸರವರು ತಿಳಿಸಿದ್ದಾರೆ, ಏಕೆಂದರೆ ಐದು ಆರು ಗ್ಯಾರಂಟಿಗಳನ್ನು ಅವರು ಚುನಾವಣಾ ಪ್ರಣಾಳಿಕೆಯಲ್ಲಿ ಅದನ್ನು ಅವರು ಇಂಥ ಯೋಜನೆಗಳನ್ನು ಕೊಡ್ತೇನಂತ ಹೇಳಿದರು. ಅದರಲ್ಲಿ ಐದು ಯೋಜನೆಗಳನ್ನು ಅವರು ನೆರವೇರಿಸಿದ್ದಾರೆ. ಅದೇ ನಮ್ಮದು ಒಂದು ಅನಿವಾಸಿ ಕನ್ನಡಿಗರಿಗೆ ಹೇಳಿದಂಥ ಒಂದು ಸಚಿವಾಲಯ ಇಷ್ಟರವರೆಗೆ ಮಾಡಲಿಲ್ಲ.
ಸಚಿವಾಲಯ ಆಗಿಲ್ಲ.
ಮತ್ತು ಇನ್ನೊಂದು ಒಂದು ಸಾವಿರ ಕೋಟಿ ರೂಪಾಯಿಯ ರಿವಾಲ್ವಿಂಗ್ ಒಂದು ಫಂಡನ್ನು ಕೂಡ ಅದು ಅವರು ಅದನ್ನು ಕೂಡ ಅನೌನ್ಸ್ ಮಾಡಲಿಲ್ಲ. ಇದರಿಂದ ಯಾಕೆಂದರೆ ಹೆಚ್ಚಾಗಿ ಒಂದು ಬ್ಲೂ ಕಾಲರ್ ಜಾಬಲ್ಲಿರುವಂಥ ಜನರು ಅವರಿಗೆ ವಯಸ್ಸಾದ ನಂತರ ಊರಿಗೆ ಬಂದ ಮೇಲೆ ಅವರ ಜೀವನ ಅನಿಶ್ಚಿತತೆಯಲ್ಲಿ ಇರ್ತದೆ. ಅವರು ಅಲ್ಲಿ ಮಾಡಿದಂಥ ಉಳಿತಾಯವನ್ನೆಲ್ಲ ಅವರು ಫ್ಯಾಮಿಲಿ ಕಳಿಸ್ತಾರೆ. ಅವರು ಊರಿಗೆ ಬರುವಾಗ ಅವರಲ್ಲಿ ಏನೂ ಇರುವುದಿಲ್ಲ ಅವರ ಜೀವನ ಉಪಯೋಗಕ್ಕೆ. ಅದಕ್ಕೆ ಒಂದು ನಾವು ಒಂದು ವೈದ್ಯಕೀಯ ಇನ್ಸೂರೆನ್ಸನ್ನು ಕೊಡುವುದು ಮತ್ತು ಅವರಿಗೆ ಕೆಲಸ ಮಾಡಲು ಅದರಿಂದ ನಮ್ಮ ರಿವಾಲ್ವಿಂಗ್ ಫಂಡಿಂದ ಲೋನನ್ನು ಕೊಟ್ಟರೆ ಅವರ ಜೀವನೋಪಾಯಕ್ಕೆ ಏನಾದರೂ ಒಂದು ಅವರು ಮಾಡ್ಬೋದು ಅಂಥ ಒಂದು ಯೋಜನೆಗಳನ್ನು ಅದರಿಂದ ಸರ್ಕಾರ ತರಬೇಕು.
ಸರ್ಕಾರ ತರಬೇಕು.
ಮತ್ತು ಸಚಿವಾಲಯ ಸಚಿವಾಲಯ ಇರುವುದರಿಂದ ನಮಗೆ ಸೌದಿ ಅಲ್ಲದೆ ಮತ್ತೆ ಬೇರೆಲ್ಲ ಹೆಚ್ಚಾಗಿ ಈಗ ಸಮಸ್ಯೆ ಬರುವುದು ಜಿ ಸಿ ಸಿ ಕಂಟ್ರಿಯಲ್ಲಿ. ಸೌದಿಯಲ್ಲಿ ದೊಡ್ಡ ಜನಸಂಖ್ಯೆಯಲ್ಲಿ ಕರ್ನಾಟಕದ ಕನ್ನಡಿಗರು ಇರುವುದರಿಂದ ಹೆಚ್ಚು ಸಮಸ್ಯೆ. ಯಾಕೆಂದರೆ ಈ ಏಜೆಂಟ್ನವರ ಥ್ರೂವಿಂದ ತುಂಬ ಜನ ಅಲ್ಲಿ ಸಂಕಷ್ಟಕ್ಕೆ ಸಿಕ್ಕಿದ್ದಾರೆ.
ಸಂಕಷ್ಟಕ್ಕೆ ಸಂಕಷ್ಟಕ್ಕೆ ಸಿಕ್ಕಿ ಸರ್.
ಅಲ್ಲಿ ಕೂಡ ಕೆಲವೊಂದು ಸಮಸ್ಯೆಯಾಗಿ ಅವರಿಂದ ರೆಸಿಡೆನ್ಸ್ ಪರ್ಮಿಟ್ ಎಕ್ಸ್ಪೈರ್ ಆಗಿ ಕೆಲವೊಂದು ಸಂಬಳ ಸಿಗದೆ ಕೆಲವು ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರು ಎದುರಿಸ್ತಿರುವ ಕನ್ನಡಿಗರಿಗೆ ಅದರಿಂದ ಆ ಒಂದು ಇದರಿಂದ ಸಹಾಯವನ್ನು ಮಾಡಬಹುದು. ಮತ್ತು ಮೃತಪಟ್ಟ ಶರೀರವನ್ನು ನಾವು ಭಾರತಕ್ಕೆ ಕಳುಹಿಸಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಕೆಲವರಿಗೆ ಇನ್ಸೂರೆನ್ಸ್ ಇರುವುದಿಲ್ಲ, ಕಂಪೆನಿ ಅವರು ಅವರ ಪರವಾಗಿರುವುದಿಲ್ಲ, ಮತ್ತು ಕೆಲವದೆಲ್ಲ ಇಕಾಮ ಎಕ್ಸ್ಪೈರ್ ಆಗಿ ಮತ್ತು ಸಂಬಳ ಸಿಗದೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಅವರು ಎದುರಿಸ್ತಾ ಇರ್ತಾರೆ.
Face ಮಾಡಿ.
ಹಾಗಿರುವಾಗ ನಮ್ಮ ಕನ್ನಡ ಪರ ಸಂಘಟನೆಗಳು ಮತ್ತು ವಿವಿಧ ನಮ್ಮ ಸಂಘ ಸಂಸ್ಥೆಗಳ ನೆರವಿನಿಂದ ನಾವು ತುಂಬ ಮೃತ ದೇಹಗಳನ್ನು ಊರಿಗೆ ಕಳಿಸ್ತಾ ಇದ್ದೇವೆ. ಇದಕ್ಕೆಲ್ಲ ಒಂದು ನಮ್ಮ ಮಿನಿಸ್ಟ್ರಿ ಅಂತ ಇದ್ದರೆ ಅದರ ಮುಖಾಂತರ ನಾವು ಕೆಲವೊಂದು ಆರ್ಥಿಕವಾಗಿ ಸಹಾಯವನ್ನು ಕೂಡ ಅಲ್ಲಿಂದ ಕೂಡ ಪಡೆಯಬಹುದು.
ಓಕೆ.
ಈಗ ಎಲ್ಲರೂ ಹೇಳ್ದಾಗೆ ನಮ್ಮದು ಒಂದು ಮೇಜರ್ ಬೇಡಿಕೆ ಅಂದರೆ ಎನ್ ಆರ್ ಐ ಮಿನಿಸ್ಟ್ರಿ ಅಂತ ಇರೋದು. ಏನಕ್ಕೆ ಅಂತಂದರೆ ನಮ್ಮದು ಇಲ್ಲಿ ಹೊರ ಹೊರದೇಶದಲ್ಲಿ ಎಷ್ಟೊಂದು ಜನ ಕನ್ನಡಿಗರಿದ್ದಾರೆ. ಸ್ವೀಡನ್ನಲ್ಲೂ ತುಂಬ ಜನ ಇದ್ದಾರೆ. ಸ್ಟಾಕ್ಹೋಮಲ್ಲಿ, ಗೊತೆನ್ಬರ್ಗಲ್ಲಿ, ಮಾಲ್ಮೋ, ಅಸ್ತರೋಸ್.
ಒಂದು ಅಂದಾಜು ಎಷ್ಟು ಸ್ವೀಡನ್ನಲ್ಲಿದ್ದಾರೆ ಸರ್ ಕನ್ನಡಿಗರು?
ತುಂಬ ನನಗೆ ಗೊತ್ತಿರೋ ಹಾಗೆ ಐದು ಸಾವಿರ ಜನ ಮೇಲಿದ್ದಾರೆ.
ಓಕೆ.
ಎಸ್ಪೆಷಲಿ ಕೊರೋನಾ ಆದಮೇಲಂತೂ ತುಂಬ ಜನ ಬೇರೆ ಬಂದಿದ್ದಾರೆ. ಸೊ ಇಷ್ಟು ಜನ ಕನ್ನಡಿಗರಿದ್ದಾರೆ. ಆಮೇಲೆ ಒಂದು ಏನು ಅಂತಂದರೆ ನಮಗೆ ಈ ವೈದ್ಯಕೀಯ ಏನಾದರೂ ಸಹಾಯ ಬೇಕು ಅಂತಂದರೆ ಕನ್ನಡ ಪಾಠಶಾಲೆಗೆ ಬೆ ಅಲ್ಲಿ ಸ್ವೀಡನ್ನಲ್ಲಿ ಸ್ವೀಡಿಷ್ ಭಾಷೆ ಉಪಯೋಗಿಸೋದು. ಸೊ ಹಾಗೆಯೇ ನಮ್ಮ ಕನ್ನಡ ಮಕ್ಕಳೆಲ್ಲ ಇಂಗ್ಲೀಷ್ ಜೊತೆಗೆ ಸ್ವೀಡಿಷ್ ಕಲ್ತ್ಕೊತಿದ್ದಾರೆ. ಆದರೆ ಕನ್ನಡ ಕಲ್ತ್ಕೊಳೋದಕ್ಕೆ ಅವಕಾಶ ಸ್ವಲ್ಪ ಕಮ್ಮಿ. ಸೊ ಅದ್ರ ಬಗ್ಗೆ ಸ್ವಲ್ಪ ನಮ್ಮ ಸ್ವಲ್ಪ ನಮ್ಮ ಸರ್ಕಾರದಿಂದ ಒಂದು ಸಹಾಯ ಸಿಕ್ಕಿದರೆ ಒಳ್ಳೆಯದು.
ಸರ್ಕಾರ ಗಮನಿಸಿ
ಲೈಕ್ ಮತ್ತು ದೊಡ್ಡವ್ರಿಗೂ ಅಷ್ಟೇ, ಮಕ್ಳಿಗೂ ಅಷ್ಟೇ ಕನ್ನಡ ಗ್ರಂಥಾಲಯ ಬೇಕಿದೆ. ಏಕೆಂದರೆ ಮಕ್ಕಳು ಅದು ಓದ್ತಿದ್ರೇ ಒಂದು ಮಾತೃಭಾಷೆದು ಹೆಲ್ಪ್ ಆಗೋದು.
ಮಾತೃಭಾಷೆ.
ಆಮೇಲೆ ಈವನ್ ಇದು ಏನಾದರೂ ಎಮರ್ಜೆನ್ಸಿಗೆ ಬರಬೇಕು ಅಂತಂದ್ರೂ ಬೆಂಗಳೂರಿಗೆ ಅಥವಾ ಕರ್ನಾಟಕಕ್ಕೆ ಒಂದು ಡೈರೆಕ್ಟ್ ಫ್ಲೈಟ್ಸ್ ಇಲ್ಲ, ಸುತ್ಕೊಂಡು ಬರಬೇಕು. ಸೊ ಒಂದು ಡೈರೆಕ್ಟ್ ಫ್ಲೈಟ್ಸ್ ಇದ್ದರೆ ಬೆಂಗಳೂರಿಗೆ ತುಂಬ ಅನುಕೂಲ ಆಗುತ್ತೆ.
ತಾವು ಎಷ್ಟು ವರ್ಷದಿಂದ ಸರ್ ಸ್ವೀಡನ್ನಲ್ಲಿದ್ದೀರಿ?
ಸೊ ನಾವು ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷದಿಂದ. ಎಲ್ಲಿಯವರು ಸರ್ ತಾವು?
ನಾವು ಇಲ್ಲೇ ಬೆಂಗಳೂರು ಯಲಹಂಕದಿಂದ.
ಈಗ ನೀವು ಡೈರೆಕ್ಟ್ ಫ್ಲೈಟ್ ಅಂತ ಮೆನ್ಷನ್ ಮಾಡಿದ್ರಿ, ಈಗ ಯಾವ ಥರ ಬರ್ತಾ ಇದ್ದಾರೆ ಸರ್?
ಹಾಂ ಹಾಂ ಸರಿ, ಈಗ ಬರಬೇಕು ಅಂತಂದರೆ ಹೀಗೆ ಯು ಎ ಇ, ದುಬೈ, ಈಗ ದೋಹಾಯಿಂದ ಬರಬೇಕು, ಇಲ್ಲ ಫ್ರ್ಯಾಂಕ್ಫರ್ಟ್, ಲಂಡನಿಂದ. ತುಂಬ ಹತ್ತು ಹನ್ನೆರಡು ಅವರ್ ಫ್ಲೈಟ್ ಆಗುತ್ತೆ, ಮತ್ತು ಒಂದು ಸ್ಟಾಪ್ ಓವರ್ ಇರುತ್ತೆ. ಸೊ ಕ ಸ್ವಲ್ಪ ಡೈರೆಕ್ಟ್ ಇದ್ದರೆ ಈಸಿ. ಈವನ್ ಇವಾಗ ಅಲ್ಲಿ ಅಲ್ಲಿಗೆ ತಂದೆ ತಾಯಿನೆಲ್ಲ ಕರೆಸ್ಕೊತಿರ್ತಾರೆ ಸ್ವೀಡನ್ಗೆ.
ಹ್ಞೂ.
ಅವ್ರದ್ದು ವಯಸ್ಸಾಗಿರೋರ್ಗು ಈ ಥರ ಸ್ಟಾಪ್ ಓವರ್ ಇದ್ದರೆ ಅವರಿಗೆ ಸ್ವಲ್ಪ ಕಷ್ಟ. ಡೈರೆಕ್ಟ್ ಇದ್ದರೆ ತುಂಬ ಅನುಕೂಲ ಆಗುತ್ತೆ.
ಓಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.